ಭಾರತೀಯ ಸಂಸ್ಕೃತಿಯಲ್ಲಿ ದೇವತೆಗಳ ಆರಾಧನೆ, ಪೂಜೆ, ವ್ರತಗಳು ನಿಜವಾಗಿಯೂ ಒಂದೊಂದು ಶಕ್ತಿಯ ಉಜ್ಜೀವನವಾಗಿದೆ. ಇಂತಹ ಹಲವು ಮಹತ್ವಪೂರ್ಣ ಹಬ್ಬಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಒಂದು ಶ್ರೇಷ್ಠವಾದ ಶ್ರದ್ಧೆಪೂರ್ಣ ಆಚರಣೆ. ಇದು ಭವ್ಯತೆಯ, ವೈಭವದ, ಸಮೃದ್ಧಿಯ ಹಬ್ಬ. ಶ್ರಾವಣ ಮಾಸದ ಶುಕ್ರವಾರಗಳಲ್ಲಿ ಬರುವ ಈ ವಿಶೇಷ ದಿನವನ್ನು ಲಕ್ಷ್ಮೀ ದೇವಿಯನ್ನು ಮನೆ ಮಂದಿಗೆ ಆಮಂತ್ರಣ ನೀಡುವಂತಹ ದಿನವೆಂದು ಭಕ್ತರು ನಂಬುತ್ತಾರೆ. ಈ ಹಬ್ಬದ ವಿಶೇಷತೆ ಎಂದರೆ ಮಹಿಳೆಯರು ತಮ್ಮ ಮನೆಯಲ್ಲಿ ಕಳಶವನ್ನು ಸ್ಥಾಪಿಸಿ ಅದನ್ನು ಲಕ್ಷ್ಮೀ ದೇವಿಯ ಪ್ರತೀಕವಾಗಿ ಪೂಜಿಸುತ್ತಾರೆ. ಆದರೆ ಈ ಕಲಶವನ್ನು ಕೇವಲ ಅಕ್ಕಿ, ನೀರು ಮತ್ತು ನಾಣ್ಯಗಳಿಂದ ಮಾತ್ರ ಪೂಜಿಸುವುದಿಲ್ಲ. ಕೆಲವು ವಿಶಿಷ್ಟವಾದ ಶಕ್ತಿಯುತವಾದ ವಸ್ತುಗಳನ್ನು ಈ ಕಲಶದೊಂದಿಗೆ ಇಡುವುದರಿಂದ ಲಕ್ಷ್ಮೀ ದೇವಿಯ ಕೃಪೆ ಇನ್ನಷ್ಟು ಶಕ್ತಿಶಾಲಿಯಾಗಿ ವ್ಯಕ್ತವಾಗುತ್ತದೆ. ಈ ವಿಡಿಯೋದಲ್ಲಿ ನಾವು ಅಂತಹ ಶಕ್ತಿಯುತ ವಸ್ತುಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಒಂದನೆಯದು ಗೋಮತಿ ಚಕ್ರ. ವಿಷ್ಣುವಿನ ಸುದರ್ಶನ ಚಕ್ರದ ಪ್ರತೀಕವಾಗಿ ಪರಿಗಣಿಸಲಾಗುವ ಗೋಮತಿ ಚಕ್ರವು ಆರ್ಥಿಕ ತೊಂದರೆಗಳನ್ನು ನಿವಾರಿಸಿ ಮನೆಯಲ್ಲಿ ಸಂಪತ್ತಿನ ಆಕರ್ಷಣೆಗೆ ಕಾರಣವಾಗುತ್ತದೆ. ಈ ಚಕ್ರವು ಸಮುದ್ರದಲ್ಲಿ ದೊರೆಯುವ ವಿಶೇಷ ಶಿಲೆಗಳ ರೂಪದಲ್ಲಿದ್ದು ದೇವತೆಗಳ ಕೃಪೆಗೆ ಸೇತುಬಂದಿಯಾಗುತ್ತದೆ. ಎರಡನೆಯದು ಲಕ್ಷ್ಮಿಯ ಕವಡೆಗಳು. ಸಮುದ್ರದ ದಡದಲ್ಲಿ ದೊರೆಯುವ ಹಳದಿ ಕವಡೆಗಳು ಲಕ್ಷ್ಮಿಯ ಅನುಗ್ರಹವನ್ನು ಸೂಚಿಸುತ್ತವೆ. ಇವು ಸಂಪತ್ತಿನ ಸಂಕೇತವಾಗಿ ಪೂಜೆಗೆ ಬಳಸಲಾಗುತ್ತದೆ. ಇವುಗಳನ್ನು ಕಲಶದಲ್ಲಿ ಇಡುವುದರಿಂದ ಮನೆಗೆ ನಿರಂತರವಾಗಿ ಧನ ಪ್ರವಾಹ ಇರಲಿದೆ ಎಂಬ ನಂಬಿಕೆ ಇದೆ. ಮೂರನೆಯದು ಏಲಕ್ಕಿ, ಲವಂಗ ಮತ್ತು ಪಚ್ಚಕರ್ಪೂರ. ಇವುಗಳು ಕೇವಲ ಸುಗಂಧಕ್ಕಾಗಿ ಅಲ್ಲ, ಮನೆಗೆ ಶುದ್ಧತೆ, ಶಾಂತಿ ಮತ್ತು ಧನಾತ್ಮಕ ಶಕ್ತಿ ತರುತ್ತವೆ. ಈ ವಸ್ತುಗಳು ಕಲಶದಲ್ಲಿ ಇರುವುದರಿಂದ ಗೃಹದ ಸುತ್ತಲೂ ಶಕ್ತಿ ಕ್ಷೇತ್ರವೊಂದು ನಿರ್ಮಾಣವಾಗುತ್ತದೆ. ನಾಲ್ಕನೆಯದು ಕಸ್ತೂರಿ ಅರಿಶಿಣ ಅಥವಾ ಅರಿಶಿಣದ ಕೊಂಬು. ಇದು ಅತಿ ಪವಿತ್ರವಾದ ವಸ್ತುಗಳಲ್ಲಿ ಒಂದು. ಸಂಪತ್ತು, ಆರೋಗ್ಯ, ಸಂತಾನ ಭಾಗ್ಯ ಇವೆಲ್ಲವನ್ನು ಕಸ್ತೂರಿ ಅರಿಶಿಣ ಆಕರ್ಷಿಸುತ್ತದೆ. ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವಾಗಿರುವ ಇದು ದೇವಿಯ ಪ್ರೀತಿಯ ವಸ್ತುವೂ ಆಗಿದೆ. ಐದನೆಯದು ಶ್ರೀಗಂಧ ಅಥವಾ ಚಂದನ. ಶಾಂತಿಗೆ ಮತ್ತು ಭಕ್ತಿಗೆ ಸಂಕೇತವಾಗಿರುವ ಶ್ರೀಗಂಧ ದೇವತೆಯ ಸಾನ್ನಿಧ್ಯವನ್ನು ವ್ಯಕ್ತಗೊಳಿಸುತ್ತದೆ. ಮನಸ್ಸಿಗೆ ಶಾಂತಿ, ಮನೆಯಲ್ಲಿ ಸೌಹಾರ್ದತೆ ಮತ್ತು ವಾತಾವರಣದಲ್ಲಿ ಆಧ್ಯಾತ್ಮ ಭರಿತ ಶಕ್ತಿ ಪ್ರಚಲಿತವಾಗುತ್ತದೆ. ಆರನೆಯದು ಗೋಡಂಬಿ, ಬುದ್ಧಿ ಮತ್ತು ಸಮೃದ್ಧಿಯ ಸಂಕೇತ.
ಗೋಡಂಬಿಯನ್ನು ಸಾಮಾನ್ಯವಾಗಿ ಪೌಷ್ಟಿಕ ಆಹಾರವೆಂದು ನಾವೆಲ್ಲರೂ ತಿಳಿದಿದ್ದರೂ ಧರ್ಮಶಾಸ್ತ್ರದಲ್ಲಿ ಇದನ್ನು ಬುದ್ಧಿಶಕ್ತಿ ಹಾಗೂ ಸಮೃದ್ಧಿಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ 6 ಗೋಡಂಬಿಗಳನ್ನು ಕಲಶದಲ್ಲಿ ಇಡುವ ಮೂಲಕ ನಾವು ಮನಸ್ಸಿನ ಚತುರತೆ, ಚಾತುರ್ಯ ಮತ್ತು ಜೀವನದಲ್ಲಿ ಬೆಳವಣಿಗೆಗಾಗಿ ದೇವಿಯ ಅನುಗ್ರಹವನ್ನು ಯಾಚಿಸುತ್ತೇವೆ. ಏಳನೆಯದು ಬಾದಾಮಿ, ಶಕ್ತಿಯ ಮತ್ತು ಆರೋಗ್ಯದ ಪ್ರತೀಕ. ಬಾದಾಮಿಯು ದೈಹಿಕ ಶಕ್ತಿ ಮತ್ತು ಆರೋಗ್ಯಕ್ಕೆ ಮಹತ್ವವಾಗಿರುವ ಪೌಷ್ಟಿಕ ಪದಾರ್ಥ. ಧಾರ್ಮಿಕ ಪರಂಪರೆಯಲ್ಲಿ ಇದರ ಅರ್ಥ ಕೊಂಚ ವ್ಯತ್ಯಾಸವಾಗಿದೆ. 6 ಬಾದಾಮಿ ಕಳಶದಲ್ಲಿ ಇಡುವುದರಿಂದ ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಶಕ್ತಿಯ ಸಂಕೇತವಾಗಿದೆ. ದೇವಿಯನ್ನು ಪೂಜಿಸುವ ಮೂಲಕ ಆರೋಗ್ಯಕರ ಜೀವನ ಶೈಲಿಗೆ ಆಶೀರ್ವಾದವನ್ನು ಪ್ರಾರ್ಥಿಸಲಾಗುತ್ತದೆ. ಎಂಟನೆಯದು ಕಮಲದ ಬೀಜ, ಸಂಪೂರ್ಣತೆ ಮತ್ತು ಪವಿತ್ರತೆಯ ಸಂಕೇತ. ಕಮಲವು ಮಹಾಲಕ್ಷ್ಮಿಯ ನೆಚ್ಚಿನ ಹೂವು. ಅದರಂತೆ ಕಮಲದ ಬೀಜಗಳು ಪವಿತ್ರತೆ, ಸದಾ ಬೆಳೆಯುವ ಚೈತನ್ಯ ಮತ್ತು ಜೀವನದಲ್ಲಿ ಪೂರ್ಣತೆಯ ಸಂಕೇತಗಳಾಗಿ ಪರಿಗಣಿಸಲಾಗುತ್ತವೆ. 6 ಕಮಲದ ಬೀಜಗಳನ್ನು ಕಳಶದಲ್ಲಿ ಇಡುವ ಮೂಲಕ ನಮ್ಮ ಜೀವನವು ದೇವಿಯ ಪಾದಸೇವೆಯಲ್ಲಿ ಪುನೀತವಾಗಲಿ ಎಂಬ ಸಂಕಲ್ಪವಿರುತ್ತದೆ. ಒಂಬತ್ತನೆಯದು ಬಟ್ಟಲು ಅಡಿಕೆ, ಶ್ರದ್ಧೆ ಮತ್ತು ಪೂಜಾ ಪದಾರ್ಥವಾಗಿ ಬಳಸಬಹುದು. ಅಡಿಕೆ ಭಾರತೀಯ ಹಬ್ಬಗಳಲ್ಲಿ ಅಗತ್ಯವಾಗಿ ಬಳಸುವ ಪದಾರ್ಥ. ಪೂಜೆಯಲ್ಲಿ ಇದನ್ನು ಗೌರವ ಸೂಚಕವಾಗಿ ಬಳಸುತ್ತಾರೆ. ಒಂದು ಬಟ್ಟಲು ಅಡಿಕೆ ಕಳಶದಲ್ಲಿ ಹಾಕಲಾಗುತ್ತದೆ. ಇದು ಆತಿಥ್ಯ, ಸಂಸ್ಕೃತಿಯ ಗೌರವ ಮತ್ತು ದೇವಿ ಭಕ್ತಿಯ ಪ್ರತೀಕವಾಗಿದೆ. ಅಡಿಕೆ ಇಲ್ಲದ ಪೂಜೆಯು ಅಪೂರ್ಣವೆಂದು ಶಾಸ್ತ್ರಗಳು ಹೇಳುತ್ತವೆ. ಹತ್ತನೆಯದು ಬೆಳ್ಳಿಯ ನಾಣ್ಯ ಅಥವಾ ಚಿನ್ನದ ಮಣಿ, ಐಶ್ವರ್ಯದ ಸಂಕೇತ. ಲಕ್ಷ್ಮೀದೇವಿ ಧನದ ದೇವತೆ. ಹಾಗಾಗಿ ಪೂಜೆಯಲ್ಲಿ ಚಿನ್ನ ಅಥವಾ ಬೆಳ್ಳಿ ಅವಳ ಅನುಗ್ರಹಕ್ಕೆ ಪ್ರಾತಿನಿಧ್ಯವಾಗುತ್ತವೆ. ಒಂದು ಚಿನ್ನದ ಮಾಣಿ ಅಥವಾ ಬೆಳ್ಳಿಯ ನಾಣ್ಯ ಕಳಶದಲ್ಲಿ ಇರಿಸುವುದರಿಂದ ವೈಭವ, ಧನ, ಸಂಪತ್ತು ಮತ್ತು ಸೌಭಾಗ್ಯದ ಸಂಕೇತವಾಗಿ ಇದು ಕಾಣಿಸಿಕೊಂಡು ಮನೆಗೆ ಧನ ಸಿರಿಗೆ ಕಾಲಿಡುವುದು ಎಂಬ ನಂಬಿಕೆ ಇದೆ. 11ನೆಯದು ಕಸ್ತೂರಿ ಅರಿಶಿಣ, ಪವಿತ್ರ ಶಕ್ತಿಯ ಪ್ರತೀಕ. ಅರಿಶಿಣವೆಂದರೆ ಶುದ್ಧತೆಯ ಸಂಕೇತ. ಇದು ದೇವರಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದು. ಕಸ್ತೂರಿ ಅಥವಾ ಸುಗಂಧಿತ ಅರಿಶಿಣವನ್ನು ಕಳಶದಲ್ಲಿ ಹಾಕುವುದರಿಂದ ದೇವಿಯ ಸಾನ್ನಿಧ್ಯವನ್ನು ಪರಿಪೂರ್ಣವಾಗಿ ಆಮಂತ್ರಣ ಮಾಡುವುದು. ಇದು ನೈರ್ಮಲ್ಯ, ಶುದ್ಧ ಮನಸ್ಸು, ಪವಿತ್ರತೆ ಮತ್ತು ಭಕ್ತಿಯ ಸಂಕೇತವಾಗಿದೆ. 12ನೆಯದು ಪನ್ನೀರ್ ಹೂವು, ಶಾಂತಿಯ ಮತ್ತು ತಂಪಿನ ಸಂಕೇತ. ಪನ್ನೀರ್ ಹೂವು ಸೌಗಂಧದ ಹಾಗೂ ಶಾಂತಿಯ ಪ್ರತಿನಿಧಿ. ಈ ಹೂವು ದೇವಿಗೆ ಅರ್ಪಿಸುತ್ತಾರೆಂದರೆ ಅದು ಮನಸ್ಸಿಗೆ ತಂಪು, ಮನೋಭಾವದಲ್ಲಿ ಶಾಂತಿ ಮತ್ತು ಮನಸ್ಸಿನ ಸ್ಥಿರತೆಯ ಸಂಕೇತವಾಗಿರುತ್ತದೆ. ಇದು ಆತ್ಮದ ಶುದ್ಧತೆಗೆ ಸಂಕೇತವಾಗಿದ್ದು ದೇವಿಯನ್ನು ಸಂತೋಷಪಡಿಸಲು ಸಹಾಯ ಮಾಡುತ್ತದೆ.
ಪರಿಮಳ ಮತ್ತು ಪುನೀತತೆ ಕಳಶದ ಮಹತ್ವ. ಈ ಎಲ್ಲ ವಸ್ತುಗಳನ್ನು ಕಳಶದಲ್ಲಿ ಇಡುವ ಮುನ್ನ ನಾವು ಭಕ್ತಿಯಿಂದ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ದೇವಿಯನ್ನು ನಮಿಸಬೇಕು. ಕಳಶವು ದೇವಿಯ ಸನ್ನಿಧಿ ಅಥವಾ ಅವಳ ಶಕ್ತಿಯ ನೆಲೆ ಎಂಬುದಾಗಿ ಪುರಾಣಗಳಲ್ಲಿ ವಿವರಿಸಲಾಗಿದೆ. ಇದು ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ ಪಂಚಭೂತಗಳ ಪ್ರತಿನಿಧಿಯಾಗಿರುವುದರಿಂದ ಅದರೊಳಗಿನ ಪ್ರತಿಯೊಂದು ವಸ್ತುವು ನಮ್ಮ ಬದುಕಿನ ಒಳಿತಿಗಾಗಿ ಬಳಸಲ್ಪಡುತ್ತದೆ. ಇನ್ನು ಈ ವಸ್ತುಗಳನ್ನು ಪೂಜೆಯ ನಂತರ ಎಂತಹ ರೀತಿಯಲ್ಲಿ ಉಪಯೋಗಿಸಬೇಕು ಎಂಬ ವಿಷಯವೂ ಮುಖ್ಯವಾಗಿದೆ. ಉದಾಹರಣೆಗೆ, ಗೋಡಂಬಿ ಮತ್ತು ಬಾದಾಮಿಯನ್ನು ಪೂಜೆಯ ನಂತರ ಮರದ ಬುಡದಲ್ಲಿ ಇಡಬೇಕು. ಉಳಿದ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜಗಳನ್ನು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿಕೊಂಡು ಮನೆಯ ಧನದ ಸ್ಥಳದಲ್ಲಿ ಇರಿಸಿ. ಪ್ರತಿಯೊಂದು ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನ ಧೂಪ ದೀಪಗಳಿಂದ ಪೂಜಿಸಬೇಕು. ಈ ಕ್ರಮದಿಂದ ದೇವಿಯ ಅನುಗ್ರಹ ನಿರಂತರವಾಗಿ ಮನೆಯೊಳಗೆ ಇರುತ್ತದೆ ಎಂಬ ನಂಬಿಕೆ ಇದೆ. ವಸ್ತುಗಳನ್ನು ಇಡುವ ಶ್ರದ್ಧೆ ಮತ್ತು ನಂಬಿಕೆಯ ಶಕ್ತಿ. ಈ ವಸ್ತುಗಳನ್ನು ಕೇವಲ ಇಡುವುದಷ್ಟೇ ಸಾಕಾಗದು. ಭಕ್ತಿಯ ಜೊತೆಗೆ ನಂಬಿಕೆ, ಶ್ರದ್ಧೆ ಮತ್ತು ಮನಪೂರ್ವಕ ಪ್ರಾರ್ಥನೆಯಿಂದ ಕೂಡಿರುವಾಗ ಮಾತ್ರ ಈ ವಸ್ತುಗಳ ಶಕ್ತಿ ಪ್ರಬಲವಾಗುತ್ತದೆ. ದೇವಿಯ ಅನುಗ್ರಹವನ್ನು ಹೊಂದುವ ನಿಜವಾದ ಮಾರ್ಗವೇ ಶ್ರದ್ಧೆ ಮತ್ತು ಭಕ್ತಿ. ಪೂಜೆಯ ಸಂಗ್ರಹ, ಯಂತ್ರಗಳ ಪ್ರತಿಷ್ಠಾಪನೆ, ಕಲಶದ ಪೂಜೆ ಇವೆಲ್ಲವೂ ಶಕ್ತಿಶಾಲಿಯಾದ ದಿವ್ಯ ಕ್ರಿಯೆಗಳೇ ಸರಿ. ಆದರೆ ಅವು ಫಲ ನೀಡಲು ಭಕ್ತಿಯ ಶುದ್ಧತೆ, ಮನಸ್ಸಿನ ಶಾಂತಿ ಮತ್ತು ಶ್ರದ್ಧೆಯ ದೃಢತೆ ಅಗತ್ಯ. ಲಕ್ಷ್ಮೀ ದೇವಿಗೆ ನಂಬಿಕೆಯಿಂದ ಮನಪೂರ್ವಕವಾಗಿ ಪ್ರಾರ್ಥಿಸಿದಾಗ ಮಾತ್ರ ಆ ದೇವಿಯ ಕೃಪೆ ನಿಮ್ಮ ಜೀವನದ ಪ್ರತಿಯೊಂದು ಮೂಲೆಯನ್ನು ಬೆಳಗಿಸಬಹುದು. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಸಂಪತ್ತು, ನೆಮ್ಮದಿ, ಸೌಖ್ಯ, ಆರೋಗ್ಯ, ಜಯ ಮತ್ತು ಧೈರ್ಯ ತರುವಂತಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಈ ಹಬ್ಬದ ಸದುಪಯೋಗವನ್ನು ಶ್ರದ್ಧೆಯಿಂದ ಮಾಡಿಕೊಳ್ಳಿ. ದೇವಿಯ ಕೃಪೆಯಿಂದ ನಿಮ್ಮ ಬಾಳಿನಲ್ಲಿ ಹೊಸ ಬೆಳಕು ಹರಡಲಿ. ಮಾಹಿತಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ ಜೈ ಮಹಾಲಕ್ಷ್ಮಿ ಅಂತ. ಇದೇ ರೀತಿ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.